ನಮಸ್ತೆ, ನನ್ನ ಹೆಸರು ಮಂಜುಶ್ರೀ ಅಂತ. ನಾನು bangalore ಇಂದ. ಆ್ಯಕ್ಚುಲಿ ನನಗೆ ಶುಗರ್ ಇತ್ತು. ಸೊ ನನಗೆ ಕಾಲಲ್ಲಿ ತುಂಬ ನೋವಾಗೋದು, ಶಾಕ್ ಹೊಡಿಯೋ ಥರ ಆಗೋದು, ಪಾದಗಳಲ್ಲಿ ಮತ್ತು ಜೋಮ್ ಹಿಡಿಯೋದು ತುಂಬಾ ಇತ್ತು, ಕಾಲು ಊತ ಬರೋದು. ಸೊ ನಾನು ಸುಮಾರು ಎರಡು ಮೂರು ವರ್ಷದಿಂದ ಹೊರಗಡೆ ತೋರಿಸ್ತಾ ಇದ್ದೆ. ಹಾಗೆ ನಾನು ಯೂಟ್ಯೂಬ್ ಚೆಕ್ ಮಾಡ್ಬೇಕಾದ್ರೆ ನೋಡ್ಬೇಕಾದ್ರೆ ನನಗೆ ಗುರುಜಿದು ಒಂದು ಆ್ಯಡ್ ನೋಡಿದೆ. ಸೊ ಅಲ್ಲಿ ನೋಡಿ ನಾನು ಇಲ್ಲಿ ಬಂದು ಸುಮಾರು ಒಂದು ಸಿಕ್ಸ್ ಮಂತ್ಸ್ ಆಗಿದೆ. ಸೊ ನಂಗೆ ಗುಡ್ ರಿಸಲ್ಟ್ ಸಿಕ್ಕಿದೆ, ಚೆನ್ನಾಗಾಗಿದೆ. ನನಗೆ ಕಾಲು ನೋವು ಅಥವಾ ಜೋಮು ಅದೆಲ್ಲ ಕಮ್ಮಿ ಆಗಿದೆ. Because ಇದು ಬಂದು ಆಯುರ್ವೇದಿಕ್ ಟ್ಯಾಬ್ಲೆಟ್ಸ್ ಆಗಿದೆ, ನಂಗೆ ತುಂಬ ಅಡ್ಜಸ್ಟ್ ಆಗಿದೆ. ನಂಗೆ ಇಂಗ್ಲೀಷ್ ಟ್ಯಾಬ್ಲೆಟ್ಸ್ ಅಡ್ಜಸ್ಟ್ ಆಗೋದಿಲ್ಲ. ಸೊ ಅವ್ರು ಹೇಳ್ಕೊಟ್ಟಿದ್ದು ಲೈಕ್ ಫುಡ್ ಕಂಟ್ರೋಲ್ ಒಂದು, ಆಮೇಲೆ ಒಂದು yoga, ಅದರಿಂದ ತುಂಬಾ ಸಹಾಯ ಆಗಿದೆ. ತುಂಬ thanks ಹೇಳ್ತೀನಿ ಗುರೂಜಿಯವ್ರಿಗೆ. ನಾನೇನು ಹೇಳ್ತೀನಿ ಅಂದರೆ, ಆ್ಯಕ್ಚುಲಿ ಟ್ಯಾಬ್ಲೆಟ್ಸ್ಗೆ ಹೋಗೋ ಬದಲು ಅಟ್ಲೀಸ್ಟ್ ಆಯುರ್ವೇದಿಕ್ ರೀತಿಯಲ್ಲಿ ಬಂದರೆ ನಮಗೆ ಬಾಡಿಗೆ ಸೈಡ್ ಎಫೆಕ್ಟ್ಸ್ ಇರೋಲ್ಲ. ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ಇಂಥ ಪ್ರಾಬ್ಲಮ್ ಇರೋರು ಬಂದು ತೋರಿಸ್ಕೊಂಡು ಬಾ ಹೆಲ್ತ್ನ I mean maintain ಮಾಡ್ಬೋದು, ಚೆನ್ನಾಗಿರ್ಬೋದು. Thank you.